ಹ್ಞೂ ಸರ್, ಈಗ ಸೊಂಟ ನೋವು ಇದೆಯಲ್ಲ?
ಹಾಂ, ಹೌದು ಸರ್, ಇವಾಗಿದೆ.
ನಾನೀಗ ಮರ್ಮ ಚಿಕಿತ್ಸೆ ಮಾಡ್ತೇನೆ.
ಸರಿ ಸರ್.
ಮಾಡಿ ಆದಮೇಲೆ ಇದೆಯಾ ಇಲ್ಲ ನಂಗೆ ಹೇಳಬೇಕು.
ಸರಿ, ಹೇಳ್ತೀನಿ.
ಓಕೆನಾ?
ಓಕೆ.
ತಾಳ್ರಿ. ಕೈ ಇಲ್ಲಿ ಬರ್ರಿ ಮೇಡಮ್, ಇಲ್ಲಿ ನೋಡ್ರಿ ಡಿಫ್ರೆನ್ಸ್
ಓಕೆ, ಹಾಂ.
ಓ, ಅಂದರೆ ಪ್ರಾಬ್ಲಮ್ ಇದೆ ಸರ್. ಲಾಸ್ಟ್ ಟೈಮ್ ಚೆಕ್ ಮಾಡಿ ಇದೆ.
ಇದೆ ಪ್ರಾಬ್ಲಮ್. ಹ್ಞೂ ಸ್ವಲ್ಪ ಹೌದು ಹೌದು, ಮಲಗಿ ಮಲ್ಕೊಳ್ಳಿ, ಕಾಲು ಜೋಡಿಸಿ.
ಲೈಟಾಗಿ ಸ್ಟಾರ್ಟ್ ಆಯಿತು ಪೇಯ್ನು, ಇಮ್ಮಿಡಿಯೇಟ್ ಚೆಕ್ ಮಾಡ್ಕೊಳ್ಳೋಣ.
ಹ್ಞೂ ಈಗ ಹತ್ರ ಇದೆ ನೋಡ್ರಿ,
ಡಿಫ್ರೆನ್ಸ್.
ಜಾಸ್ತಿ ಇದೆ ಸರ್.
ಹೌದಾ?
ಹ್ಞೂ, ಡಿಫ್ರೆನ್ಸ್ ಇದೆ.
ಹ್ಞೂ ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ. ವಯಸ್ಸು ಎಷ್ಟೀಗ?
ಇವಾಗ ಫಿಫ್ಟಿ ಸರ್.
ಇಲ್ಲೊಂದು ಪಾಯಿಂಟ್ ಟಚ್ ಮಾಡ್ತೀನಿ ನಾನು, ಇಲ್ಲೊಂದು ಪಾಯಿಂಟ್ ಟಚ್ ಮಾಡ್ತೇನೆ, ಸಿವಿಯರ್ ಪೇಯ್ನ್ ಇರ್ತದೆ. ಅದು ನಿಮಗೆ ಗೊತ್ತೇ ಇಲ್ಲ. ನನಗೆ ಹೇಳಿ ಇದೆಯಾ ಇಲ್ಲ ಅಂತ. ಇಲ್ಲಿ ಇಲ್ಲ ಅಲ್ಲ?
ಇಲ್ಲ ಇಲ್ಲ ಸರ್.
ಇಲ್ಲಿ ಇಲ್ಲ ಅಲ್ಲ? ಇಲ್ಲಿ ಇಲ್ಲ ಅಲ್ಲ?
ಇಲ್ಲ.
ಇದು ನೋಡಿ
ಇಲ್ಲ ಇಲ್ಲ ಸರ್.
ನೋಡಿ,
ಲೈಟ್ ನೋವಿದೆ ಸರ್.
ಲೈಟ್ ನೋವಿದೆ.
ಹಾಂ,
ಈಗ ಇದು ನೋಡ್ರಿ, ಫೇಸ್ ಫೇಸ್ ಹಾಂ, ಜುಮ್ ಜುಮ್ ಕರೆಂಟ್ ಹೊಡೆದ ಆಗ್ತದೆ, ಹೌದಲ್ಲ?
ನೋವಿದೆ ಸರ್ ಲೈಟ್. ಹಾಂ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ. ಹಾಂ ಹಾಂ ಹಾಂ.
ಹಾಂ, ಅದು ನರ್ವ್ ಕಂಪ್ರೆಷನ್ ಇದೆ ಸ್ವಲ್ಪ. ಅಲ್ಲಿಗೂ ಇಲ್ಲಿಗೂ ನರಕ್ಕೂ ಸಂಬಂಧ ಇರ್ತದೆ. ಟ್ರೀಟ್ಮೆಂಟ್ ಆದ್ಮೇಲೆ ಇದಿರಲ್ಲ ನೋಡಿ, ಇದೆಯಲ್ಲ?
ಹಾಂ, ಇವಾಗ ಲೈಟಾಗಿ ನೋವಿದೆ ಸರ್.
ಹಾಂ, ಆ ನೋವು ಇರಬಾರ್ದು ಆಮೇಲೆ. ಓಕೆ, ಅದ ಹೌದಾ? Just touching.
Okay sir.
ಇದು ನಮ್ಮದು ಡಯಾಗ್ನೋಸಿಸ್ ಇದು.
ಇಲ್ಲಿ ಏನಿಲ್ಲ ಸರ್.
ಅಲ್ಲಲ್ಲ, ಇದು ನಮ್ಮದು ಮೆಥಡ್ ಆಫ್ ಡಯಾಗ್ನೋಸಿಸ್. ನಾವು ಎಕ್ಸ್ರೇ ಸ್ಕ್ಯಾನಿಂಗ್ ನೋಡಲ್ಲ,
ಸರಿ ಸರ್.
ನಾಡಿ ಹಿಡಿದು.
ಇದು ನಮ್ಮದೇ ಆದಂತಹ ಮೆಥಡ್. ಅದು ಹಿಂದಿನ ಕಾಲದಲ್ಲಿ ಎಕ್ಸ್ರೇ ಯಾವ್ದು ಇರಲಿಲ್ಲಲ್ಲ.
ಹೌದು.
ಹೌದು ಸರ್. ಓ ಹೌದು.
ಹಾಂ ಹಾಂ
ಒಬ್ಬೊಬ್ರದ್ದು ಕೈಗುಣ ಸರ್.
ಏನೋ ಎಲ್ಲದೂ ದೇವ್ರ ದಯ ರೀ, ನಾವು ಮಾಡ್ತೀವಿ ಅನ್ನೋದು ಸುಳ್ಳು.
ಅದೇ ದೇವ್ರು ನಿಮಗೆ ಆ ಪವರ್ ಕೊಟ್ಟಿದ್ದಾರೆ ಎಬಿಲಿಟಿ.
ಹೌದು.
ವಯಸ್ಸು ಎಷ್ಟು ಹೇಳಿದ್ರಿ?
Fifty sir.
Fifty. ಈ ಕಾಲ್ ಮೇಲೆ ಎತ್ರಿ, ಬಿಡ್ರಿ, ಇದೆತ್ತಿ, ಬಿಡ್ರಿ, ಇದೆತ್ರಿ, ಬಿಡ್ರಿ, ಇದೆತ್ರಿ, ಬಿಡ್ರಿ. ಈ ಕಾಲು ಮಡ್ಚಿ, ತೊಡೆ ಮೇಲೆ ಹಾಕಿ, ಇದು ಚಾಚಿ, ಇದು ಮಡ್ಚಿ, ಚಾಚಿ. ಶರ್ಟ್ ಮೇಲೆ ಎತ್ರಿ, ಬಲಗಾಲ್ ಮೇಲೆ ಎತ್ರಿ, ಬಿಡಿ, ಎಡಗಾಲ್ ಮೇಲೆ ಎತ್ರಿ, ಎಡ ಎಡ ಬಿಡಿ, ಬಲ
ಎರಡು ಕಾಲು.
ರೈಟ್.
ಬಿಡಿ, ಲೆಫ್ಟ್ ಬಿಡಿ. ಶರ್ಟ್ ಕೆಳಗೆ ಬಿಡ್ರಿ. ಇದು ಒಕ್ಲಕ್ಕೆ ಇಟ್ಕೊಂಡು ಉಲ್ಟಾ ಮಾಡ್ರಿ. ಇದು ಒಳಗೆ ತಗೊಳ್ರಿ, ದಿಂಬು ಒಳಗೆ. ಹಾಂ, ಹಂಗೆ ರೈಟ್. ಓಕೆ, ಕಂಫರ್ಟಾ? ಈ ಕೈ ಈ ಕಾಲು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಸರ್, ಕಾಲು ಮಡ್ಚಿ. ಈಗ ಇದೊಂದೇ ಲೂಸ್ ಬಿಡ್ರಿ, ಬಿಡ್ರಿ. ಇದು ಮಡ್ಚಿ, ಬಿಡ್ರಿ. ಈಗ ಆ ಕಡೆ ತಿರುಗಿ, ಅದು ಕೊಡಿ.
ಹಿಂಗೆ ಸರ್.
ಹಾಂ, ಹಾಗೆ ಮಲಗಿ. ಇದು ತಲೆಗೆ ಹಾಕೊಳ್ಳಿ, ಮೇಲೆ ಸೇರಿಸಿ. ಇದು ನಿಮ್ಮ ದಿಂಬು ಮಲ್ಕೊಳ್ಳಿ. ಕೈ ಕಟ್ರಿ, ಸ್ವಲ್ಪ ಹಿಂದಕ್ಕೆ ಸರ್ಕೊಳ್ಳಿ, ಹಿಂದಕ್ಕೆ ಹಿಂದಕ್ಕೆ ಬ್ಯಾಕ್.
ಹಿಂಗೆ ಸರ್. ಹಿಂಗೆ ಬರಲ್ಲ.
ಹಾಂ, ಇನ್ನೂ ಬನ್ನಿ, ಇನ್ನೂ ಬನ್ನಿ, ಇನ್ನೂ ಬನ್ನಿ, ಬಿಡ್ರಿ. ಕೈ ಕಟ್ಟಿ, ಹಾಂ, ಕೈ ಕಟ್ರಿ.
ಹಿಂಗೆ ಸರ್.
ಈ ಮೇಲಿನ ಕಾಲು ಮಡ್ಚ್ರಿ. ಓಕೆ, ಇದು ಸ್ಟ್ರೈಟ್ ಮಾಡ್ರಿ. ರೈಟ್, ನೀವು ಈ ಕಡೆ ತಿರುಗ್ಕೊಳ್ಳಿ. ಹಂಗಲ್ಲ, ಹಂಗೆ ಹಂಗೆ ಹಿಂಗೆ ಟ್ವಿಸ್ಟ್ ಆಗಿ ಹಂಗೆ. ಉಸಿರು ಒಳಗೆ. ಹ್ಞೂ, ಬಿಡ್ರಿ. ಹಾಂ, ಟಕ್ ಟಕ್ ಅಂತಲ್ಲ.
ಹೌದು.
ಹ್ಞೂ, ಸೀದಾ ಮಲಗಿ, ನನ್ನ ಕಡೆ ತಿರುಗಿ, ಈ ಕಡೆ ತಿರುಗಿ.
Stand side.
ಬರ್ರಿ, ಇನ್ನೂ ಸ್ವಲ್ಪ ಬರ್ರಿ.
ಮೇಲಿನ ಕಾಲು ಮಡ್ಚಿ, ಮೇಲಿನ ಕಾಲು ಮಡ್ಚಿ, ಇದು ಸ್ಟ್ರೈಟ್ ಮಾಡಿ, ಆ ಕಡೆ ತಿರುಗಿ, ಕೈ ಕಟ್ ಕಟ್ ಕೈ ಕಟ್ ಕೈ ಕಟ್ ತಿರುಗಿ ಆ ಕಡೆ, ಉಸಿರೊಳಗೆ ಬಿಡ್ರಿ ಬಿಡ್ರಿ, ಸ್ಟ್ರೈಟ್ ಮಾಡಿ, ಕಾಲು ಜೋಡಿಸಿ ನೋಡ್ರಿ, ಕತ್ತೆತ್ ನೋಡ್ರಿ,
ಮಡ್ಚಿ.
ಸರ್.
ಮಾರ್ಕ್
ಲೆವೆಲ್,
ಲೆವೆಲ್
ಹಾಂ, ಲೆವೆಲ್ ಇದೆ sir.
Finger level straight.
Level ಆಯ್ತಲ್ಲ, ಓಕೆನಾ?
ಹಾಂ, ಲೆವೆಲ್.
ಇದು ನಾನು ಟ್ರೀಟ್ಮೆಂಟ್ ಮಾಡಿ ಸರಿ ಇದೆ ಅಂತ.
ಹೌದು.
ಹಾಗೆ ನೆಕ್ಸ್ಟು ಇಲ್ಲಿ ನೋವು ಇರಲಿಲ್ಲ ಆವಾಗಲೇ ಅಲ್ವಾ?
ಹಾಂ ಸರ್.
ಹೌದು.
ಈಗಲೂ ಇಲ್ಲ, ಇದು ಆಗ್ಲೇನೂ ಇಲ್ಲ, ಈಗಲೂ ಇಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಇದರಲ್ಲಿ ಸ್ವಲ್ಪ ಇತ್ತು, ಈಗಿದೆಯಾ?
ಹಾಂ. ಇಲ್ಲ ಸರ್.
ಇಲ್ಲ. ಇದರಲ್ಲಿ ಜಾಸ್ತಿ ಇತ್ತು, ಇದರಲ್ಲಿ
ನೋವಿಲ್ಲ ಸರ್.
ಇಲ್ಲ ಅಲ್ಲ.
ಇಲ್ಲ.
ಇಲ್ಲಿ ನೋವು ಇಲ್ಲ ಅಂದ್ರೆ ಅಲ್ಲಿ ಸೆಟ್ ಆಯಿತು ಅಂತ ಅರ್ಥ.
ಅವಾಗಲೇ ಜಾಸ್ತಿ ಇತ್ತು ಇದು.
ಜಾಸ್ತಿ ಇತ್ತಲ್ಲ, ಈಗಿಲ್ಲ. ಇದು ನಮ್ಮ ಡಯಾಗ್ನೋಸಿಸ್.
ಇಲ್ಲ.
ಇದು ನಿಮ್ಮನ್ನು ನಾವು ಕೇಳೋದೇ ಇಲ್ಲ, ನೋವು ಕಮ್ಮಿ ಆಯ್ತಾ ಇಲ್ಲ ಅಂತ.
ಹಾಂ ಹಾಂ.
ಆಯ್ತಾ ಇಲ್ಲ ಅಂತ ನಮಗೆ ಗೊತ್ತಾಗ್ತದೆ.
Okay.
It is indication.
ಸರಿ.
ಹಾಗೆ ಈಗಿಲ್ಲಲ್ಲ, ಇನ್ನೂ ಒತ್ತಿ ನೋಡಿ ಜೋರಾಗಿ.
ಇಲ್ಲ ಇಲ್ಲ ಸರ್.
ಇಲ್ಲ.
ಇದೆಯಾ?
ಇಲ್ಲ ಸರ್.
ಇಲ್ಲ. ರೈಟ್, ಪರ್ಫೆಕ್ಟ್ ಆಯಿತು ಅಂತ ಅರ್ಥ ಅದು.
ಇಲ್ಲೂ ನೋವಿಲ್ಲ.
ನೀವು ಯಾವತ್ತೂ ಹಿಂಗೆ ಹೇಳ್ಬಾರ್ದು, ಡೈರೆಕ್ಟ್ ಹಿಂಗೆ ಹೇಳ್ಬಾರ್ದು, ಡೈರೆಕ್ಟ್ ಹಿಂಗೆ ಮಲಗಬಾರ್ದು.
ಸರಿ.
ಎದ್ದೇಳುವಾಗ ಕೈ ಊರಿ ಹೇಳಬೇಕು.
ಸರಿ.
ಲೈಫ್ ಟೈಮ್ ಎದ್ದೇಳಿ, ಕೈ ಊರಿ ಎದ್ದೇಳಿ, ಕೆಳಗಿಳಿರಿ,
ಸರಿ.
ಹಿಂಗೆ ಹಿಡ್ಕೊಳ್ರಿ, ಹೀಗೆ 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 ಮಾಡಿ.
ನಮಸ್ತೆ.
ಹಾಂ, ಆ ಕಡೆ ತಿರುಗಿ, ಎಷ್ಟಾಗುತ್ತೋ ಅಷ್ಟು ಬೆಂಡ್ ಆಗ್ರಿ ಹಿಂದಕ್ಕೆ ಬಿಡ್ರಿ, ಹಿಂಗಾಗಿ ಈ ಕಡೆ ತಿರುಗಿ ಕೈ ಕೊಡ್ರಿ. ಬರ್ರಿ ಮೇಡಮ್, ಅವೆರಡು ಲೈನ್ ಜೋಡಿಸ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಇತ್ತು,
ವ್ಯತ್ಯಾಸ ಬಂದಿದೆ. ಲೈನ್ ಕರೆಕ್ಟ್ ಆಯಿತು, ಸ್ಟ್ರೈಟ್ ಆಯಿತು.
ಇಲ್ಲಿ ಕರೆಕ್ಟ್ ಮ್ಯಾಚ್ ಆಯ್ತು. It is called alignment.
Okay.
ನೀವು ವೆಹಿಕಲ್ ಅಲೈನ್ ಮಾಡ್ತಿರಲ್ಲ, ವೀಲ್ ಅಲೈನ್ಮೆಂಟ್ ಹಾಗೆ.
ಹ್ಞೂ.
ಈಗ ವಾಕ್ ಮಾಡ್ರಿ, ನೋವಿರಲ್ಲ ನೋಡಿ. ಕತ್ತು ಬಗ್ಸಿ ನಡಿಬಾರ್ದು, ಮೈ ಲೂಸ್ ಬಿಟ್ಟು ನಡೀರಿ.
ಇಲ್ಲ ಸರ್.
ನೋವಿಲ್ಲಲ್ಲ, ಮುಗೀತು ಅಷ್ಟೇ. ಅದು
ಶೋಲ್ಡರ್
ಶೋಲ್ಡರ್ ಇರಲ್ಲ.
ಶೋಲ್ಡ್ರ್ ಇಲ್ಲ.
ಶೋಲ್ಡ್ರ್ ಇಲ್ಲ. ಹಂಗೆ.
ಸ್ವಲ್ಪ ಲೈಟಾಗಿ ಇಲ್ಲಿ ಮಾತ್ರ ನೋವು ಇರುತ್ತೆ ಲೈಟಾಗಿ.
ಅದು ಮಸ್ಕ್ಯುಲರ್.
ಹಾಂ.
ಅದು ಸರಿ ಹೋಗ್ತದೆ.
ಸರಿ ಸರ್.
ಇದು ಸೆಟ್ ಆಯ್ತು ಅಂದ ತಕ್ಷಣ ಸೆಟ್ ಆಗ್ಬಿಡುತ್ತೆ.
ಸರಿ ಸರ್.
ನೀವು ಜಸ್ಟ್ ವೀಲ್ ಅಲೈನ್ಮೆಂಟ್ ಮಾಡಿದ ತಕ್ಷಣ ಸ್ಟೇರಿಂಗ್ ಫ್ರೀ ಆಗ್ಬಿಡ್ತದೆ.
ಹಾಂ, ಎಲ್ಲ ಈಕ್ವಲ್ ಆಗುತ್ತೆ. ಸರಿ ಸರ್.
ಅಲ್ವಾ? ಹಾಗೆ.
Actually, is I T C employee.
ಆಯ್ತು, ಹಾಂ, ನಿಮಗೆ ಗೊತ್ತಿರ್ತದೆ ಮೆಕ್ಯಾನಿಕಲ್. ಓಕೆ.
ಹೌದು.
ಫೀಲಿಂಗ್ ಬೆಟರ್ ಅಲ್ಲ?
ಸರಿ sir.
Okay, okay, thank you.